ಅಣ್ಣ ತಮ್ಮರ ದಾಯಾದಿ ಕಲಹಕ್ಕೆ ಕಟ್ಟಿದ ಗೋಡೆ ನೆಲಸಮ, ಪೊಲೀಸ್ ಠಾಣೆ ಮೆಟ್ಟಿಲೇರಿದ ಪ್ರಕರಣ. Yadgiri ಜಿಲ್ಲೆಯ ಸುರಪುರ ತಾಲೂಕಿನ ಯಾಳಗಿತಾಂಡಾದಲ್ಲಿ ಘಟನೆ. ವಿಠಲ್ ಜಾಧವ್ ಎಂಬುವರ ಮನೆಯ ಗೋಡೆ ಬೀಳಿಸಿದ ಸಂಬಂಧಿಕರು. ಈ ಸಂಬಂಧ ಕೆಂಭಾವಿ ಪೊಲೀಸ್ ಠಾಣೆಯಲ್ಲಿ 7 ಜನರ ವಿರುದ್ಧ ಪ್ರಕರಣ ದಾಖಲು. ಸ್ಥಳಕ್ಕೆ ಭೇಟಿ ಪೊಲೀಸರಿಂದ ಸ್ಥಳ ಮಹಜರು. ಆಸ್ತಿ ವಿಚಾರಕ್ಕಾಗಿ ಹಲವು ವರ್ಷಗಳಿಂದ ದಿನಗಳಿಂದ ಅಣ್ಣ ತಮ್ಮರ ನಡುವೆ ವೈಮನಸ್ಸು ಎಂದು ಹೇಳಲಾಗ್ತಾ ಇದೆ. Veeresh Takkalaki, Kembhavi, News 81 Kannada.
ನಮ್ಮ ಚಿಕ್ಕಪ್ಪ ಅವರು, ನಾವು ಹೊಸ ಮನೆ ಕಟ್ಟಿದ್ದೆವು. ಹೊಸ ಮನೆ ಕಟ್ಟಿಸಿದ ಒಂದು 4 ವರ್ಷ ಆಯ್ತು. 4 ವರ್ಷದಿಂದ ಹಿಂದಗಡೆ ನಮ್ಮ ಮನೆ ಕಟ್ಟಿದ್ದೆವು, ಹೊಸ ಮನೆ ಕಟ್ಟಿದ್ದೆವು. ಹೊಸ ಮನೆ ಕಟ್ಟಿಸಿದಾಗ ಅವ್ರು ಹಿಂದಗಡೆ ನಮ್ಮ ರಾತ್ರಿ ಗಂಟೆಗೆ ನಮ್ಮ ಚಿಕ್ಕಪ್ಪ ಅವರು ಇನ್ನು ಊರನ್ನ 4-5 ಮಂದಿ ಜನ ತಗೊಂಡು ಕೇಸಿ ಮನೆ ಕೆಡಗ್ ಬಿಟ್ಟಾರೆ. ಕೆಡಗ್ ಕೇಸಿ ಇನ್ನು ನಮಗೆ ದಬ್ಬಳಿಕೆ ಮಾಡ್ಲಾಕತ್ತಾರೆ. ನಿಮಗೆ ಕಡಿತೀನಿ ಹೊಡಿತೀನಿ ನೀವು ಇಲ್ಲಿ ಬಂದರೆ ಅಂತ ಕೇಸಿ ನಮ್ಮ ಜೀವನಾಗ ಭಯ ಆಗ್ಯದ. ನಾವು ಯಾಳಗಿ ತಾಂಡ್ಯದಲ್ಲಿ ಹೋಗಿಲ್ಲ. ಇನ್ನು ನಮಗೆ ಏನರ ನಮಗೆ ಸುರಕ್ಷೆಯನ್ನು ಕೊಡಬೇಕು, ನಮಗೆ ನ್ಯಾಯ ಕೊಡಬೇಕು. ಅದರ ಸಲುವಾಗಿ ನಾನು ಇದು ಮಾಡುತ್ತಿದ್ದೇನೆ.
ಹೊಸ ಮನೆ ಕಟ್ಲಾಗಿದ್ದಿದ್ದೇವೆ ನಾವು. ಅದಸ್ಲಾಗಿ ನಮಗೆ ಅಂಜಿಕೆ ಬರ್ತೈತಿ. ಅವ್ರ ಹೊಡಿತೀನಿ ಕಡಿತೀನಿ ಅಂತ ಕೇಸಿ 4-5 ದಿನ ಆಯ್ತು. ನಾವು ಪೊಲೀಸ್ ಸ್ಟೇಷನಲ್ಲಿ ನಿಂತು ಕುಂತಿದ್ದಾನೆ. ನಮ್ಮ ನಿನ್ನೆ ರಾತ್ರಿ 6 ಗಂಟೆಗೆ ನಮ್ದು FIR ಆಗೈತೆ ಇದೆ. FIR ಆಗಿದ್ದು ಅಂದ್ರೂ ಅವ್ರು ನಿನ್ನೆ ರಾತ್ರಿ ಅಲ್ಲಿ ಪೊಲೀಸ್ ಸ್ಟೇಷನ್ ಬಲ್ಲಿ ಬಂದು ಕೇಸಿ ನಮಗೆ ನೀವು ಹೊರಗೆ ಬರ್ರಿ, ನಿಮಗೆ ಕಡಿತೀನಿ ಬಡಿತೀನಿ, ನೀವು ಮನೆಗೆ ಬಂದು ಕೇಸಿ ತೋರಿಸ್ರಿ ಅಂತ ಕೇಸಿ ಅವರು ನಮಗೆ ಇದು ಮಾಡಿ ಹೋಗಿಬಿಟ್ಟಿದ್ದಾರೆ. ನಾವು ಇನ್ನೂ ಮನೆಗೆ ಹೋಗಿಲ್ಲ. ನಮಗೆ ನ್ಯಾಯ ಬೇಕು. ಈಗ ಹೊಸ ಮನೆ ನಾವು ಕಟ್ಟಿಸಿದ್ದೇವ್ರಿ, ಅವ್ರು ಕೆಡಗ್ ಬಿಟ್ಟಾರ್ರಿ. ಈಗ ಕೆಡಗ್ ಬಿಟ್ಟಾರ. ನಮಗೆ ಅಲ್ಲಿ ಬಂದರ ಹೊಡಿತೀನಿ ಕಡಿತೀನಿ, ನೀವು ಯಾರು ಯಾರು ಬರ್ತಾರ ನಿನ್ನ ಹಿಂದೆ ಅದನ್ನು ನೋಡ್ಕೋತೀನಿ ಹಿಂಗಂತ ಕೇಸಿ ನಮಗೆ ಅಂಜಿಕೆ ಆಗಲತ್ತದ. ಅವ್ರು ಕೇಳಿದ ಅಂದ್ರೆ ಅವರೇ ಸಮಸ್ಯೆ ರೀ. ನಾವು ಏನು ಅವ್ರು ನಮ್ದು ತಂಟ ಇಲ್ಲ, ಏನಿಲ್ಲ, ನಮ್ದು ಏನು ಇದರೇನೇ ಇಲ್ಲ ರೀ. ಹಾಂ, ನಮ್ಮಪ್ಪ ನಮ್ಮ ಆಯಿ ಇಲ್ಲೇ ಇರ್ತಾರ್ರಿ. ನಾವು ಅಲ್ಲಿ ಮಹಾರಾಷ್ಟ್ರದಾಗೆ ಇರ್ತಿದ್ದೇವೆ ರೀ. ನಮ್ಮಪ್ಪರ ನಾವು ಅಂಜಿಕೆ ಮೊದಲಿಂತೆ ನಮ್ಮಪ್ಪರ ನಮ್ಮ ಆಯರ ಇಲ್ಲಿ ಇಟ್ಟಿಲ್ಲ. ಕಡಿತೀನಿ ಬಡಿತೀನಿ ಅಂತ ಕೇಸಿ ಅಂತಾರ. ಹೊಲ ಮನಿ ಅಷ್ಟು ನಮ್ಮಪ್ಪರ ಅವ್ರಿಗೆ ಹಿಸ್ಸಾ ಕೊಟ್ಟಿದ್ದಾರೆ ಅಷ್ಟು. ಸಣ್ಣ ನಾವು ಮಹಾರಾಷ್ಟ್ರಗೆ ಇರ್ತಿದ್ದೆವು. ಈಗ ನಮಗೇನ್ರ ಇದು ಆಗ್ಬೇಕು, ನ್ಯಾಯ ಬೇಕು. ಹಾಂ, ನ್ಯಾಯ ಕೊಡ್ಬೇಕ್ರಿ ಸರ್ ಅವ್ರು.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.